ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅನ್ನ ರಾಮಯ್ಯ, ಭಾಗ್ಯ ರಾಮಯ್ಯ, ಲಕ್ಷ್ಮೀ ರಾಮಯ್ಯ ಅನ್ನಿಸ್ಕೊಂಡಿರೋ ಭಾಗ್ಯಗಳ ಸರ್ದಾರ siddaramaiah ಈಗ ಕಿಟ್ ರಾಮಯ್ಯ ಅನ್ನಿಸ್ಕೊಳ್ಳೋಕೆ ಹೊರಟಿದ್ದಾರೆ. ಕಿತ್ ಹೋದ ರಾಮಯ್ಯ ಅಲ್ರಪ್ಪ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕಿಟ್ ರಾಮಯ್ಯ. ಯಾಕಂದ್ರೆ ಇಲ್ಲಿಯವರೆಗೂ ಎಲ್ಲ ಭಾಗ್ಯಗಳನ್ನ ಲಕ್ಷ್ಮಿಗಳನ್ನ ಕೊಟ್ಟಿದ್ದಾಯ್ತು. ಈಗ CM Siddu ಸರ್ಕಾರ ಬಡವರಿಗೆ ಪೌಷ್ಟಿಕ ಆಹಾರವನ್ನ ಕೊಡ್ತೀವಿ ಅನ್ನೋದನ್ನ ಹೇಳಿಕೊಳ್ತಾ ಇದೆ. ಅದರಲ್ಲೂ ಇಂದಿರಾ ಕ್ಯಾಂಟೀನ್ ಮಾಡಿದ್ರಲ್ಲ, ಅದೆಲ್ಲ ಕಿತ್ಕೊಂಡು ಹೋದ್ಮೇಲೆ ಅನ್ನ ಭಾಗ್ಯದ ಅಕ್ಕಿಯನ್ನ ಈಗ ನಿಲ್ಲಿಸಿ ಅದರ ಬದಲು ಇಂದಿರಾ ಕಿಟ್ ಯೋಜನೆಯನ್ನ ಕೊಡೋಕೆ siddaramaiah ಮುಂದಾಗಿದ್ದಾರೆ. ಮುಂದಿನ ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನ ಪಡೆದು ಅದನ್ನ ಕೊಡೋ ಸಿದ್ಧತೆಯನ್ನ ಮಾಡಿಕೊಳ್ಳೋಕೆ ರೆಡಿ ಆಗ್ತಾ ಇದ್ದಾರೆ. ಅಣ್ಣ ನಿದ್ರೆ ರಾಮಯ್ಯ, ಆದ್ರೂ ಇದರಲ್ಲಿ ಅದೆಷ್ಟು ಕೊಳ್ಳೆ ಹೊಡಿತಾರೋ ಗೊತ್ತಿಲ್ಲ. ಹಾಗಾದ್ರೆ ಈ ಇಂದಿರಾ ಕಿಟ್ ಕತೆ ಏನು? ಬಡವರಿಗೆ ನಿಜವಾಗ್ಲೂ ಪೌಷ್ಟಿಕ ಆಹಾರವನ್ನ ಕೊಡ್ತಾರಾ? ಈ ಕಿಟ್ಟೊಳಗೆ ಪೌಷ್ಟಿಕ ಆಹಾರ ಅಂದ್ರೆ ಏನೆಲ್ಲ ಇರುತ್ತೆ? ಇದನ್ನ indira gandhi ಹೆಸರಲ್ಲೇ ಯಾಕೆ siddaramaiah ಮಾಡೋಕೆ ಹೊರಟಿದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅನ್ನ ಭಾಗ್ಯ ತಗೊಂಡು ಬಂದು ಅನ್ನ ರಾಮಯ್ಯ ಅನ್ನಿಸ್ಕೊಳ್ಳೋಕೆ ಹೋದ್ರು, ಅದ್ಯಾಕೋ ಜನರು ಅನ್ಯಾಯ ರಾಮಯ್ಯ ಅಂದ್ಬಿಟ್ರು. ಅದೆಂಥದ್ದು ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದ್ರು. ಈ ಸರ್ಕಾರ ಬಂದ ಮೇಲೆ ಆ ಕ್ಯಾಂಟೀನ್ಗಳೇ ದುಡ್ಡನ್ನ ಕೊಡದೆ ಸತ್ತೇ ಹೋದ್ವು. ಇನ್ನು 10 kg ಅಕ್ಕಿಯನ್ನು ಕೊಡ್ತೀವಿ ಅನ್ನೋದನ್ನ ಹೇಳಿ ಕೇಂದ್ರ ಸರ್ಕಾರದ ಅಕ್ಕಿಯನ್ನು ಸೇರಿಸಿ ನಾವೇ ಕೊಡ್ತಾ ಇದ್ದೀವಿ ಅಂತ ಬಿಲ್ಡಪ್ ಕೊಡೋಕೆ ಹೋಗಿ ನಾಚಿಕೆ ಆಗಲ್ವಾ ಅನ್ನೋದನ್ನ ಜನರು ಕೇಳೋ ಹಾಗೆ ಮಾಡಿಕೊಂಡ್ರು. ಆದ್ರೆ ಅದೆಲ್ಲಿ ನಮಗಿದೆ ನಾಚಿಕೆ ಅನ್ನೋದು ನಮಗೆ ಗೊತ್ತಿಲ್ಲ ಅಂತ ಪಂಚೆಯನ್ನ ಎತ್ತಿ ಕಟ್ಕೊಂಡು siddaramaiah ಆರಾಮಾಗಿ ನಿದ್ರೆಯನ್ನ ಮಾಡ್ತಾನೇ ಇದ್ರು. ಒಂದಷ್ಟು ದಿನಗಳ ಕಾಲ ಅಕ್ಕಿ ದರ ಜಾಸ್ತಿ ಇದ್ದಾಗ ದುಡ್ಡು ಕೊಡ್ತೀನಿ, ನೀವೇ ಅಕ್ಕಿ ತಗೊಳ್ಳಿ ಅಂತ 5 kg ಅಕ್ಕಿಗೆ 170 ರೂಪಾಯಿ ಹಾಕ್ತಾ ಇದ್ರು. ಯಾವಾಗ ಅಕ್ಕಿ ದರ ಕಡಿಮೆ ಆಯ್ತೋ ಆಗ ನಾವೇ ಅಕ್ಕಿಯನ್ನ ಕೊಡ್ತೀವಿ ಅಂದ್ರು. ಈಗ ನೋಡಿದ್ರೆ ಅಯ್ಯೋ, ನಮ್ಮ ರಾಜ್ಯದ ಬಡವರಿಗೆ ಯಾಕೋ ಪೌಷ್ಟಿಕಾಂಶದ ಕೊರತೆ ಆಗ್ತಾ ಇದೆ, ಅದು ಆಗಬಾರ್ದು, ಅದಕ್ಕೆ ಫುಲ್ ಪೌಷ್ಟಿಕಾಂಶ ಇರೋ ಒಂದು ಕಿಟ್ಟನ್ನು ನಾವೇ ಕೊಡ್ತೀವಿ ಅನ್ನೋದನ್ನ siddaramaiah ಸರ್ಕಾರ ಹೇಳಿಕೊಳ್ತಾ ಇದೆ. ಅದನ್ನ ಕೊಡೋಕೆ ಹೊರಟಿರೋದು indira gandhi ಯ ಹೆಸರಲ್ಲಿ, ಅದರ ಹೆಸರೇ indira kit ಯೋಜನೆ ಅಂತ. ಆದರೂ ಈ ರೇಂಜ್ಗೆ siddaramaiah ಬಕೆಟ್ ಹಿಡಿತಾರೆ ಅಂತ ನಮ್ಮ ರಾಜ್ಯದ ಜನರಂತೂ ಅಂದ್ಕೊಂಡಿರ್ಲಿಲ್ಲ ಬಿಡಿ. ಯಾಕಂದ್ರೆ ಅವರನ್ನ ಟಗರು ಟಗರು ಅಂತಾರೆ, ಆದ್ರೆ ಇದು ಯಾವ ಟಗರು ಅಂತ ನನಗೂ ಗೊತ್ತಾಗಿಲ್ಲ. ಆದ್ರೂ ಬಿಡಿಪ್ಪ, ಅವರು ಟಗರೇ ಇರಬಹುದು. ಅಯ್ಯೋ ಬಿಡಿ, ಅವರು ಬಕೆಟ್ ಆದ್ರೂ ಹಿಡ್ಕೊಳ್ಳಿ, ಇಲ್ಲಾಂದ್ರೆ ಚೆಂಬಾದ್ರೂ ಹಿಡ್ಕೊಳ್ಳಿ, ಇಲ್ಲ ಒಂದು ಲೋಟನಾದ್ರೂ ಹೋಗಿ ಎಲ್ಲಾದ್ರೂ ಹಿಡ್ಕೊಳ್ಳಿ, ನಮ್ಗೆ ಯಾಕೆ? ಪೌಷ್ಟಿಕ ಆಹಾರದ ಕಿಟ್ ಕೊಡ್ತಾರಲ್ಲ, ಅಲ್ಲಿಗೆ ಅಕ್ಕಿ ಬರುತ್ತೆ. ಆ ಕಿಟ್ಟಲ್ಲಿ ಮನೆಗೆ ಬೇಕಾಗಿರೋ ಎಲ್ಲವನ್ನ ಕೊಟ್ರೆ ಆರಾಮಾಗಿ ರೇಷನ್ ತಗೊಂಡು ಬರೋ ಬಿಲ್ಲು ಉಳಿಯುತ್ತೆ ಅಂದ್ಕೊಳ್ಳೋಕೆ ನೀವ್ಯಾರು ಹೋಗಬೇಡಿ. ಯಾಕಂದ್ರೆ ಸಿದ್ದು ಸರ್ಕಾರ ಈಗ ಕೊಡ್ತಾ ಇರೋ ಅಕ್ಕಿಯನ್ನ ನಿಲ್ಲಿಸಿ ಕೇವಲ ಕೇಂದ್ರ ಸರ್ಕಾರ ಕೊಡ್ತಾ ಇರೋ 5 kg ಅಕ್ಕಿಯನ್ನ ಮಾತ್ರ ಕೊಡುತ್ತೆ. ಅಲ್ಲಿಗೆ ಇವರ ಅನ್ನಭಾಗ್ಯದ ಅಕ್ಕಿ ನಿಮಗೆ ನಿಂತು ಹೋಗುತ್ತೆ. ಇನ್ನು ರಾಜ್ಯ ಸರ್ಕಾರ ಕೊಡಬೇಕಿದ್ದ ಅಕ್ಕಿಯ ಬದಲಾಗಿ ಇಂದಿರಾ ಕಿಟ್ ಅಂತ ಕೊಡ್ತೀವಿ, ಅದರಲ್ಲಿ 1 ಲೀಟರ್ ಎಣ್ಣೆ, 1 kg ತೊಗರಿಬೇಳೆ, 1 kg ಸಕ್ಕರೆ, 1 ಟೀ ಪುಡಿ ಮತ್ತೆ ಕಾಫಿ ಪುಡಿ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಆದರೆ ಇಷ್ಟರಲ್ಲಿ ಅದು ಯಾವ ಪೌಷ್ಟಿಕಾಂಶ ಇರುತ್ತೆ, ಅದೆಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ನನಗಂತೂ ಗೊತ್ತಾಗ್ಲಿಲ್ಲಪ್ಪ. ಆದರೂ ಒಂದು ಪೌಷ್ಟಿಕಾಂಶ ಮಾತ್ರ ರಾಜಕಾರಣಿಗಳಿಗೆ ಇರುತ್ತೆ, ಅದು ವಿಟಮಿನ್ ಎಂ ಅಂದರೆ ಮನಿ. ಯಾಕಂದರೆ ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತಾ ಇರೋದು, ಅಯ್ಯೋ ನಾವು ಕೊಡ್ತಾ ಇರೋ ಅಕ್ಕಿ ಅದೆಷ್ಟೋ ಜನರಿಗೆ ಸಿಗ್ತಾನೇ ಇಲ್ಲ, ಇನ್ನೊಂದಷ್ಟು ಜನರು ಜಾಸ್ತಿ ಅಕ್ಕಿಯನ್ನು ತಗೊಳ್ತಾ ಇದ್ದಾರೆ, ಅದು ಗೊತ್ತಿಲ್ದಂಗೆ ಅದು ಹೆಂಗೆ ತಗೊಳ್ತಾರೋ ನನಗೂ ಗೊತ್ತಿಲ್ಲ. ಆಮೇಲೆ ಈ ರೇಷನ್ ಅಂಗಡಿಯವರು ಇದ್ದಾರಲ್ಲ, ಇವರೇ ಕಳ್ಳನ ಮಕ್ಕಳು, ಕಳ್ಳರ ಹಾಗೆ ಹೊರಗಡೆ ಮಾರಿಕೊಳ್ತಾ ಇದ್ದಾರೆ. ಹಾಗಾಗಿ ಕಾಳೆ ಸಂತೆಯಲ್ಲಿ ಮಾರಾಟ ಮಾಡೋಕೆ ಆಗದ ರೀತಿ ಮಾಡ್ತಾ ಇದ್ದೀವಿ, ಅದಕ್ಕೆ ಫುಲ್ ಪೌಷ್ಟಿಕಾಂಶ ಇರೋ ಕಿಟ್ಟನ್ನೇ ಕೊಟ್ಬಿಡ್ತೀವಿ ಅಂತಿದೆ ಈ ಸರ್ಕಾರ. ಆದರೂ ಆ ಇಂದಿರಾ ಕ್ಯಾಂಟೀನ್ ಕಥೆಯೇ ಆ ರೀತಿ ಆಗೋಯ್ತು. ಅದರ ಹೆಸರಲ್ಲಿ ಕೊಳ್ಳೆ ಹೊಡೆದು ಅಲ್ಲಿ ಗುತ್ತಿಗೆ ಪಡೆದವರಿಗೆ ಗೂಟ ಇಟ್ಟಾಯ್ತು, ಇಂದಿರಾ ಕ್ಯಾಂಟೀನ್ ಮುಚ್ಚಿದ್ದಾಯ್ತು. ಈಗ ಮತ್ತೆ ಅದೇ ಹೆಸರಲ್ಲಿ ಇಂದಿರಾ ಕಿಟ್ ಯೋಜನೆ ಅನ್ನೋದನ್ನ ತಗೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಅದೆಷ್ಟು ಕೊಳ್ಳೆಯನ್ನು ಹೊಡಿತಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದರೂ ಮಾರುಕಟ್ಟೆ ದರಕ್ಕಿಂತ ಇವರು ಖರೀದಿ ಮಾಡೋದೆಲ್ಲ ಜಾಸ್ತಿ ದರ ಇರುತ್ತೆ ಬಿಡಿ, ಅದೇನು ಹೊಸದಲ್ವಲ್ಲ, ಸರ್ಕಾರಿ ಯೋಜನೆ ಅಂದರೆ ಹಾಗೆ. ಆದರೂ ಕೊಳ್ಳೆ ಹೊಡೆಯೋಕ್ಕೂ indira gandhi ಹೆಸರನ್ನೇ ಇಟ್ಕೊಂಡು ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಾ? ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿಪ್ಪ. ಬೇರೆ ಹೆಸರಲ್ಲಿ ಏನಾದರೂ ಮಾಡೋಕೆ ಹೋದರೆ ಅಲ್ಲಿ ಹೈಕಮಾಂಡ್ ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅಲ್ಲ, ನಕಲಿ ಗಾಂಧಿಗಳು ಅಂದರೆ ಸೋನಿಯಾ ನಕಲಿ ಗಾಂಧಿ, ರಾಹುಲ್ ನಕಲಿ ಗಾಂಧಿ, ಇವರು ಒಪ್ಪಿಕೊಳ್ಳಲ್ಲ. ಜೊತೆಗೆ ಬೇರೆ ಹೆಸರಲ್ಲಿ ಮಾಡಿದರೆ ಅದಕ್ಕೆಲ್ಲ ಸಾವಿರ ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೆಲ್ಲ ಉತ್ತರವನ್ನು siddaramaiah ಕೊಡಬೇಕಾಗತ್ತೆ. ಆಗ DK ಸುಮ್ಮನೆ ಇರ್ತಾರಾ? ಅಯ್ಯೋ ಈ ಸಿದ್ದ ಬರೀ ಕಳ್ತನ ಮಾಡ್ತಾ ಇದ್ದಾರೆ, CM ಕುರ್ಚಿಯಿಂದ ಇಳಿಸಿ ನನ್ನನ್ನು CM ಮಾಡಿ ಅಂತಾರೆ. ಅದಕ್ಕೆ siddaramaiah indira kit ಅನ್ನೋದನ್ನೇ ಮಾಡ್ತಾ ಇರೋದು. ಆ ಹೆಸರಲ್ಲಿ ಒಂದಷ್ಟು ಕೊಳ್ಳೆ ಹೊಡೆಯೋದು. ಹಾಗಂತ ಇಲ್ಲಿ siddaramaiah ಡೈರೆಕ್ಟಾಗಿ ಏನು ಕೊಳ್ಳೆ ಹೊಡೆಯೋಕೆ ಹೋಗಿ ಕಳ್ತನವನ್ನು ಮಾಡ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಮೂಡಾಕೆಸ್ತಾರ ನನ್ನ ಹೆಸರಲ್ಲಿ ಏನೂ ಇಲ್ಲ ನೋಡಿ ನೋಡಿ ಅಂತ ಅವ್ರ ಮನೆಯವ್ರದನ್ನು ಏನನ್ನು ಹೇಳೋದೇ ಇಲ್ಲ. ಅದೇ ಥರ ಇಲ್ಲೂ ಬೇರೆ ರೀತಿ ಆಗಬಹುದು. ಈಗ ಇಂದಿರಾ ಕಿಟ್ ಯೋಜನೆ ಆದಷ್ಟು ಬೇಗ ತಗೊಂಡು ಬರ್ತೀವಿ, 2ನೇ ತಾರೀಕು ಸಂಪುಟ ಸಭೆಯಲ್ಲಿ ಅನುಮೋದನೆ ಮಾಡಿಕೊಳ್ತೀವಿ ಅನ್ನೋದನ್ನ KH Muniyappa ಹೇಳ್ತಾ ಇದ್ದಾರೆ. ಮೊದಲು ಟ್ರಯಲ್ ಆಗಿ 4-5 ಜಿಲ್ಲೆಗಳಲ್ಲಿ ಕೆಲವು ಕಡೆ ಕೊಡ್ತಾರಂತೆ, ಅದಾದ ಮೇಲೆ ಕ್ರಮೇಣವಾಗಿ karnataka ತುಂಬ ತಗೊಂಡು ಬರ್ತೀವಿ ಅಂತಿದ್ದಾರೆ. ಆದರೂ ಇಡೀ karnataka ಕ್ಕೆ ತಗೊಂಡು ಬರೋಕೆ ಇನ್ನೂ ಒಂದೆರಡು ವರ್ಷ ಬೇಕಾಗತ್ತೆ. ಅಲ್ಲಿವರೆಗೂ ಅಕ್ಕಿ ಇಲ್ಲ. ಆಮೇಲೆ ಇವರ ಸರ್ಕಾರದ ಅಧಿಕಾರ ಒಂದು ವರ್ಷ ಉಳಿದುಕೊಂಡಿರುತ್ತೆ. ಆಮೇಲೆ ವೋಟ್ ಬ್ಯಾಂಕಿಗಾಗಿ ಮತ್ತೆ ಕೊಡೋಕೆ ಶುರು ಮಾಡ್ತಾರೆ. ಅಲ್ಲಿಗೆ ಒಂದಷ್ಟು ತಿಂಗಳು ರಾಜ್ಯ ಸರ್ಕಾರದ ಅಕ್ಕಿಯನ್ನು ನಿಲ್ಲಿಸೋ ಯೋಚನೆಯನ್ನ ಇಲ್ಲಿ ಸಿದ್ದು ಸರ್ಕಾರ ಮಾಡ್ತಾ ಇದೆ. ಗೆಳೆಯರೆ, ಇಲ್ಲಿ karnataka ಸರ್ಕಾರ ಹೇಳಿಕೊಳ್ತಾ ಇರೋದು 1.2 ಕೋಟಿ ಕುಟುಂಬಗಳಿಗೆ ಇಂದಿರಾ ಕಿಟ್ ಕೊಡ್ತೀವಿ, ಅಷ್ಟು BPL card ಇವೆ karnataka ದಲ್ಲಿ ಅನ್ನೋದನ್ನ. ಆದರೆ ಒಂದು ಕುಟುಂಬದಲ್ಲಿ 4 ಜನ ಅಂತ ಸುಮ್ಮನೆ ಲೆಕ್ಕ ಹಾಕಿದ್ರು 4 ಕೋಟಿ 80 ಲಕ್ಷ ಆಯಿತು. ಅಷ್ಟೇ ಇರ್ತಾರಾ ಅಂದರೆ ಖಂಡಿತ ಇರಲ್ಲ. ಮುಸಲ್ಮಾನ ಕುಟುಂಬದಲ್ಲಿ 8-10 ಜನರು ಒಂದೇ ಕುಟುಂಬದಲ್ಲಿ ಇರ್ತಾರೆ. ಅದೇನೇ ಆದರೂ ನಮ್ಮ ರಾಜ್ಯದಲ್ಲಿ BPL card ಇರೋರು ಸುಮಾರು 85% ಇದ್ದಾರೆ. ಅಲ್ಲಿಗೆ ಅರ್ಥ ನಮ್ಮ ರಾಜ್ಯ 85% ಬಡವರನ್ನ ಇಟ್ಕೊಂಡು ಶ್ರೀಮಂತ ಆಗಿತ್ತು ಅಂದರೆ ಏನಂತ ಹೇಳಬೇಕು.
ಇರಲಿ ಬಿಡಿ. ಹಾಗಾದ್ರೆ ಈ siddaramaiah ಅವರ ಇಂದಿರಾ ಕಿಟ್ ಕಾಳಸಂತೆಯಲ್ಲಿ ಮಾರಾಟ ಆಗಲ್ವಾ ಅಂದ್ರೆ ಖಂಡಿತ ಆಗತ್ತೆ. ಅಕ್ಕಿಗಿಂತ ಹೆಚ್ಚು ಹೆಚ್ಚು ಕಾಳಸಂತೆಯಲ್ಲಿ ಮಾರಾಟ ಆಗತ್ತೆ. ಅಕ್ಕಿ ಹೇಗೋ ಒಂದು 50 ರೂಪಾಯೋ 60 ರೂಪಾಯೋ ಜನರಿಗೆ ಇಲ್ಲ ಅಂದ್ರು ಹೇಗೋ ತಗೊಂಡು ತಿಂತಾ ಇದ್ರು, ಊಟವನ್ನ ಮಾಡ್ತಾ ಇದ್ರು. 30 ರೂಪಾಯಿ ಅಕ್ಕಿಯನ್ನೇ ಬಿಡದೆ ಮಾರ್ಕೊಂಡವರು ಈಗ ನೂರಾರು ರೂಪಾಯಿ ಎಣ್ಣೆ ಬೇಳೆಗಳನ್ನು ಬಿಡ್ತಾರೇನ್ರಿ? ಯೋಚನೆ ಮಾಡಿ. ಹಾಗೇನಾದ್ರೂ ಮಾರಿಕೊಂಡ್ರೆ ಬೇಳೆಯನ್ನ ಜನರು ಅಂಗಡಿಯಲ್ಲೇ ತಗೊಂಡು ಬರಬೇಕು, ಅಲ್ಲಿ ನೂರಾರು ರೂಪಾಯಿ ಕೊಡಬೇಕು. ಅಲ್ಲಿಗೆ ಕೊನೆಗೆ ಅಕ್ಕಿಯೂ ಇಲ್ಲ, ಈ ಕಡೆ ಬೇಳೆಯೂ ಇಲ್ಲ, ಈ ಕಡೆ ಎಣ್ಣೆ ಅನ್ನೋದು ಮೊದಲೇ ಇಲ್ಲ. ಅಲ್ಲಿಗೆ ಸಿದ್ದು ಸರ್ಕಾರದ ಇಂದಿರಾ ಕಿಟ್ ಕತೆ ಕೂಡ ಗೋವಿಂದ ಅನ್ನೋ ಥರ ಆಗ್ಬಿಡುತ್ತೆ. ಆದರೂ ಇಲ್ಲೂ ಒಂದು ಅನುಮಾನ ಅಂದರೆ ಅದರ ಒಳಗೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋ ಅಕ್ಕಿಯನ್ನ ಸೇರಿಸಿ ಅದನ್ನು ನಾವೇ ಕೊಡ್ತಾ ಇರೋದು ಅನ್ನೋದನ್ನ ತೋರಿಸಿಕೊಳ್ಳೋಕೆ ಸರ್ಕಾರ ಹೊರಟಿದೆ. ಆದರೂ ಕೊಳ್ಳೆ ಹೊಡೆಯೋಕ್ಕೆ ಮತ್ತೊಂದು ಹೊಸ ಯೋಜನೆ ಬರ್ತಾ ಇರೋದು ಮಾತ್ರ ನಿಜ. ಇಲ್ಲಿಯವರೆಗೂ ಮಾಡಿದ್ದಕ್ಕೆ ಸಾಲದ ಮೇಲೆ ಸಾಲವನ್ನ ಮಾಡ್ತಾ ಇದೆ ಈ ಸರ್ಕಾರ. ಇನ್ನು ಅದಕ್ಕಿಂತ ಹೆಚ್ಚಿನ ದರ ಇರೋ ಎಣ್ಣೆ ಬೇಳೆ ಎಲ್ಲ ಕೊಟ್ರೆ ಅದೆಷ್ಟು ಕಳ್ಳತನ ಮಾಡಿ ಕೊಳ್ಳೆ ಹೊಡಿಬಹುದು, ಅದೆಷ್ಟು ಸಾಲವನ್ನ ಇನ್ನು ಮುಂದೆ ಸಿದ್ದು ಸರ್ಕಾರ ಮಾಡಬಹುದು, ಅದನ್ನು ಯೋಚನೆ ಮಾಡಿ. ಆದರೂ ಸಿದ್ದು ಸರ್ಕಾರ ಹೇಳ್ತಾ ಇರೋದು ಅಕ್ಕಿ ಕೊಡ್ತಾ ಇದ್ದಾಗ ಖರ್ಚು ಜಾಸ್ತಿ ಆಗ್ತಾ ಇತ್ತು, ಅದಕ್ಕೆ ಈಗ ಎಣ್ಣೆ ಬೇಳೆ ಟೀ ಪುಡಿ ಸಕ್ಕರೆ ಇದನ್ನೆಲ್ಲ ಕೊಡೋ ನಿರ್ಧಾರವನ್ನ ಮಾಡಿದ್ದೀವಿ ಅನ್ನೋದನ್ನ ಹೇಳಿಕೊಳ್ತಾ ಇದೆ. ಅಲ್ಲ ರೀ, 5 kg ಅಕ್ಕಿಗೆ 170 ರೂಪಾಯಿ ಖರ್ಚಾಗ್ತಾ ಇತ್ತು. ಅದೇ ಈಗ ಇವರು ಕೊಡ್ತಾ ಇರೋ ಇಂದಿರಾ ಕಿಟ್ ಇದೆಯಲ್ಲ, ಹೆಂಗೆ ಲೆಕ್ಕವನ್ನ ಹಾಕಿದ್ರು 250 ರೂಪಾಯಿಗಿಂತ ಜಾಸ್ತಿ ಆಗತ್ತೆ, ಅದಕ್ಕಿಂತ ಕಡಿಮೆ ಅಂತೂ ಆಗಲ್ಲ. ಅದೇಗೆ ಖರ್ಚು ಕಡಿಮೆ ಆಗತ್ತೆ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಇವರು ಹೇಳ್ತಾ ಇರೋದು ಸರ್ಕಾರಕ್ಕೆ ಉಳಿತಾಯ ಆಗತ್ತೆ ಅನ್ನೋದನ್ನ, ಸರ್ಕಾರಕ್ಕೆ ಹೇಗೆ ಉಳಿತಾಯ ಆಗುತ್ತೆ ಅನ್ನೋದು ನನಗಂತೂ ಲೆಕ್ಕ ಹಾಕಿ ಹಾಕಿ ಲೆಕ್ಕನೇ ಸಿಗ್ತಾ ಇಲ್ಲ. ಆದರೂ siddaramaiah ಸರ್ಕಾರದಲ್ಲಿ ಬಹಳ ಬುದ್ಧಿವಂತರು ಇರ್ತಾರೆ, ಇದನ್ನೆಲ್ಲ ಸರಿಯಾಗಿ ಲೆಕ್ಕ ಹಾಕಿರ್ತಾರೆ. ಅವರ ಪ್ರಕಾರ 170 ರೂಪಾಯಿ ದೊಡ್ಡದು, 250-300 ರೂಪಾಯಿ ಚಿಕ್ಕದು ಬಿಡಿಪ್ಪ. ಆದರೂ 8-10 ಜನರು ಇರೋ ಮನೆಗೆ 8-10 ಕಿಟ್ಟುಗಳನ್ನು ಕೊಡಬೇಕು. ಹಾಗಾದರೆ ಆ ಕಿಟ್ ತಗೊಂಡು ಹೋಗೋಕೆ ಅವರೆಲ್ಲ ಒಂದೊಂದು ಲಗೇಜ್ ಗಾಡಿಯನ್ನೇ ಮಾಡಿಕೊಂಡು ಬರಬೇಕಾಗತ್ತೆ. ಆದರೂ indira gandhi ಹೆಸರನ್ನ ಇಟ್ಕೊಂಡು ಇನ್ನೊಂದಷ್ಟು ವರ್ಷಗಳ ಕಾಲ ನಾನೇ CM ಆಗಿರಬೇಕು ಅನ್ನೋದು ಸಿದ್ದು ಆಸೆ. ಅದಕ್ಕಾಗಿ ಈಗ ನವೆಂಬರ್ ಸಮೀಪಕ್ಕೆ ಬಂದ ಹಾಗೆಲ್ಲ ಹೊಸ ಹೊಸ ನಾಟಕಗಳು ನಡೀತಾ ಇವೆ. ಯಾಕಂದ್ರೆ ನವೆಂಬರಲ್ಲಿ ಅಧಿಕಾರ ಹಂಚಿಕೆ ಪ್ರಕಾರ dk shivakumar ಅವರಿಗೆ ಅಧಿಕಾರವನ್ನು ಬಿಟ್ಕೊಡ್ಬೇಕಾದ ಪರಿಸ್ಥಿತಿ ಇದೆ. ಆ ರೀತಿಯ ಪರಿಸ್ಥಿತಿ ಬಂದರೆ DKಗಿಂತ ಹೆಚ್ಚಾಗಿ ನಕಲಿ ಗಾಂಧಿಗಳನ್ನ ಮೆಚ್ಚಿಸ್ತೀನಿ, ಓಲೈಕೆ ಮಾಡ್ತೀನಿ ಅನ್ನೋದನ್ನ ಇಲ್ಲಿ siddaramaiah ತೋರಿಸ್ಕೊಳ್ಳೋಕೆ ಹೊರಟಿದ್ದಾರೆ. ಅದು ನನ್ನನ್ನೇ CM ಆಗಿ ಮುಂದುವರಿಸಲಿ ಅನ್ನೋ siddaramaiah ಅವರ ಯೋಚನೆ. ಅದಕ್ಕಾಗಿ ಈ ರೀತಿಯಾದ ಒಂದು ಯೋಜನೆ. ಆದರೂ ಇದರಿಂದ ಜನರ ಮೇಲೆ ಇನ್ನೊಂದಷ್ಟು ಹೊರೆ ಆಗತ್ತೆ ಅನ್ನೋದು ಮಾತ್ರ ಸತ್ಯ. ಯಾಕಂದರೆ ಜನರು ಬೇಕು ಅಂದಿದ್ದನ್ನು ಬಿಟ್ಟು ಬೇಡದ್ದನ್ನೇ ಮಾಡ್ತಾ ಇದೆ ಈ ಸರ್ಕಾರ ಮತ್ತೆ siddaramaiah. ಇನ್ನೇನು ಮುಂದಿನ ವರ್ಷ 2 ಲಕ್ಷ ಕೋಟಿಗಿಂತ ಹೆಚ್ಚಿನ ಸಾಲವನ್ನು ಸಿದ್ದು ಸರ್ಕಾರ ಮಾಡುತ್ತೆ, ನೋಡ್ತಾ ಇರಿ. ಆದರೂ ನೋಡೋದನ್ನು ಬಿಟ್ಟು ಇನ್ನೇನು ಮಾಡೋಕೆ ಆಗತ್ತೆ ನಮ್ಮ ಜನರ ಕೈಯಲ್ಲಿ ಹೇಳ್ರಿ.
ಇದು ಗೆಳೆಯರೆ, ಸಿದ್ದು ಸರ್ಕಾರದ ಇಂದಿರಾ ಕಿಟ್ ಯೋಜನೆ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.